ಹಾಂ,
ಮೋರ್ ದನ್ 5 ಇಯರ್ಸ್ ಆಯ್ತು ಅಂದ್ರು ಅವರು.
9 ಇಯರ್ಸ್ ಆಗಿದೆ. ಆ್ಯಕ್ಚುಲಿ ಕೊಡಬಾರ್ದು ಕಿರೀಟ.
ಕೊಡ್ಬೋದು ಗೋಲ್ಡಲ್ಲಿ ಗೋಲ್ಡ್ ಏನಿಲ್ಲ, ಏನು
ಏನಿಲ್ಲ ಬಿಡಿ,
ಎಲ್ಲ
ಕಿರೀಟ ಕೊಡಬಾರ್ದಾಗಿತ್ತು ಅಂತ ಹೇಳ್ತಾ ಇದ್ದೀನಿ. ದಾನ ಮಾಡಬಾರ್ದು ಅಂತ ಹೇಳೋದು.
ದಾನ ಅಲ್ಲ, ದಾನವಾಗಿ ಕೊಟ್ಟಿಲ್ಲ.
ಹಾಂ,
ಕೊಡಬಾರ್ದು ನನಗೂ ಗೊತ್ತು, ನಾನು ಉಲ್ಟಾ ಅಲ್ವಾ?
ಉಡುಪಿಯಲ್ಲಿ ಕೂಡ ಜನಾರ್ದನ್ ರೆಡ್ಡಿ ಕೊಟ್ಟರು.
ಅರ್ಥ ಆಯ್ತು, ಅರ್ಥ ಆಯ್ತು, ಅರ್ಥ ಆಯ್ತು.
ಸರ್ ಅಲ್ಲೂ ಬಿಡಿ.
ತಲೆ ಕೊಡಬಾರ್ದಂತೆ,
ಅದು ಕೂಡ ಕೊಡಬಾರ್ದು.
ಇಲ್ಲ ಕೊಡಬಹುದಂತೆ ಹೇಳಿದ್ರು.
ನಾವೆಷ್ಟು ಹೇಳಿದ್ರೆ ಕೇಳ್ತಾನೆ, ಕೊಡಕೂಡುದು.
ಪಾದಗಳು, ಕೈ ಸ್ವಲ್ಪ
ಇಟ್ಕೊಡೋದಲ್ಲ
ಈಗ ಕೊಡ್ಬೇಕೀಗ, ಈ 2-3 ದಿವಸದೊಳಗೆ ಕೊಡ್ಬೇಕು.
ಅದೇ.
ನೀವು ಪಟ್ಟಿ ಮಾಡಿ ಇಟ್ಕೊಳ್ರಿ. ಒಬ್ಬೊಬ್ರಿಗೆ 3 4 ಕೊಟ್ಬಿಡಿ. ಇಲ್ಲಿ ಬಿಡಿ, ಸಾಕ್ ಬಿಡಪ್ಪ,
ಅಲ್ಲಿ ಇದಿದೆ ಇದಿದೆ.
ತೀರ್ಥ ಇದೆ.
ಶ್ರೀನಿವಾಸಾಯ ಮಂಗಳಂ. ಲಕ್ಷ್ಮೀರಮಣ ಗೋವಿಂದೋ, ಸ್ವಾಮಿ ಪಾದಾರನ್ ಗೋವಿಂದೋ, ಭಕ್ತ ಪ್ರಹ್ಲಾದ ಪಾದಾರನ್ ಗೋವಿಂದೋ, ರಮಣ ಗೋವಿಂದೋ, ರಮಣ ಗೋವಿಂದೋ, ಲಕ್ಷ್ಮೀ ನರಸಿಂಹಸ್ವಾಮಿ ಪಾದಾರನ್ ಗೋವಿಂದೋ. ಸ್ವಲ್ಪ ದಾರಿನ ಸ್ವಲ್ಪ
ಎಲ್ಲ ಹೋಗ್ಬಿಟ್ಟೆ ಶಿವ, ಬಾಯ್. ಇಲ್ಲ ಪರವಾಗಿಲ್ಲ.
ಚಂದ್ರ, ನಂದೀಶ, ನೀನು ಆ ಕಡೆಗೆ ಬಾ. ಕೊಡು ಸ್ವಾಮಿಗಳು, ಕೊಟ್ಬಿಡು.
ಒಂದ್ ಕಡೆ ನಿಲ್ಸ್ಬಿಡಿ, ಇವ್ ಮೂವರು ಒಂದ್ ಕಡೆ ನಿಲ್ಸ್ಬಿಡಿ.
ಸ್ವಾಮಿ ಕೈಲಿ ಬಾ, ಈ ಕಡೆ ನೀನು ಹೋಗೋಣ. ನೀನು ಇಲ್ಲಿ ಬಾ, ಬಾ ನೀನು ಅಲ್ಲಿ ಹೋಗಿ.
ಮೂವರು ಒಂದ್ ಕಡೆ ಹೋಗ್ರಿ, ಮೂವರು ಒಂದ್ ಕಡೆ ಹೋಗ್ರಿ.
ಇಲ್ಲ ಮಾತಾಡ.
ವರದರಾಜಸ್ವಾಮಿ ಸಾಲಗ್ರಾಮ ಸುಧಾಮಾರಿ ಪಾಪಹಾರಿ ವಿಶೇಷತಃ ಆಜನ್ಮ ಪಾಪಾನಾಂ ಪ್ರಾಯಶ್ಚಿತ್ತಂ ದಿನೇ ದಿನೇ ಅಕಾಲ ಸರ್ವವ್ಯಾಧಿ ನಿವಾರಣಂ ಸಮಸ್ತ ಲಕ್ಷ್ಮೀ ವರದರಾಜಸ್ವಾಮಿ ಪಾದೋದಕಂ ಪಾವನಂ ಶುಭಂ ಇಷ್ಟಕಾಮ್ಯಾಶು ಮನೋವಾಂಛಿತ ಆಯುರಾರೋಗ್ಯದ ಶತಂಜೀವಂ ಶರಸ್ಸುಜೀವಂ
ಹಾ.
ಫಲಸಿದ್ಧಿರಸ್ತು.
ಸಂವತ್ಸರಂ ದೀರ್ಘಮಾಯು.
ಇಲ್ಲ ಇಲ್ಲ, ಅವ್ರು ಹೇಳ್ಬಿಟ್ಟಿದ್ದಾರೆ MLA ಅವ್ರು ನಿಮ್ಗೆ ಹಾಕ್ಬೇಕು.
ನಮೋ ನಮೋ ಭವತಿ ಜಾಯಮಾನೋ
ಹಾಕ್ತಾರೆ.
ಅವ್ರು ಹಾಕ್ತಾರೆ,
ಶತಕಂ ಹೇಮಂತಾನ್ ಶತಂ ವಸಂತಾನ್
వాళ్ళు ఏమో మనసులో ఏమో తల్ల వాళ్ళకేమో వచ్చింది, దాన్ని చేపిస్తామండి.
తస్రో దేవీరరాష్ట్రపుష్టాः సంవత్సరేణ మటుస్వస్తి.
ಇಲ್ಲಿ ಹಾಕಿ.
నమో నమో భవతి జాయమానోన్నాంగేతు శశామేత్యగ్రే భాగం దేవేభ్యో విదదాత్యాయన్ స్వతంత్రమాశ్రిత దీర్ఘమాయుః.
ಹಾಕ್ತಾರೆ ಹಾಕ್ತಾರೆ. ಸ್ವಾಮಿ ಇಲ್ಲಿ MLC ಇವ್ರನ್ನ
ధ్యాత్మహం మే నమో భవత్య
ಸ್ವಾಮಿ ಇಲ್ಲಿ ಹಾಕೋ, ಇಲ್ಲಿ ಹಾಕಿ ಇಲ್ಲಿ. ಗೋಪಾಲ ಇಲ್ಲಿ ಬಾ, ಇಲ್ಲಿ ಗೋಪಾಲ್.
ಗೋಪಾಲ್ ರಮೇಶ್ ಬಂದ.
ಏ ಪಾಪ ನೀವು ಬಂದಿರೋರು ಎಲ್ಲ ಗೋಪಾಲ್ ಕಾಕು, ಗೋಪಾಲ್ ಅಣ್ಣ ಕಾಕು, ರಮೇಶ್ ಅಣ್ಣ ಬಾ.
అదట్లే తీయద్దు అని చెప్పు.
ಅವ ಇಲ್ಲ ತಾಕು, ಇಲ್ಲಿ ಕೊಡು ಸಮಯ ಹೂನಾರ ಶಾಲು ಕೊಡು.
ఇక్కడ
ಏ ನಂದೀಶ ಶಾಲು ತಕೋ, ಇಲ್ಲಿ ಹಾಕಿಲಿ. ಏಯ್
ముందరకు
100 ರೂಪಾಯಿ, 100 ರೂಪಾಯಿ.
ಹ್ಞೂ ಇನ್ಯಾರಿದ್ದಾರೆ ನೋಡ ಕೋಲಾರವರು.
ಇದೆ ಇದೆ, ಇಲ್ಲ ಇಲ್ಲ, ಹಿಂಗ್ ತಗೋ, ಹಿಂಗ
ಹಿಂಗ್ ತಗೋ.
ಕೃಷ್ಣ
ಈಗ ತಗೊಳ್ಳಿ, ಹಿಂಗೆ ಹಿಂಗೆ ಹಿಂಗೆ. ಅಣ್ಣ ಈಡು ಈಡು ಸರ್.
ಇದು ಕೋಲಾರಲ್ಲಿ ನೋಡ. ಹೋ ಹಂಗೆ ತಕ ನಡಿಯ, ತೆಗಿಬೇಡ ಅಂತ ಹೇಳ್ತಾ ಇದ್ದಾರೆ ನೋಡ. ಹಂಗೆ ನಡಿ, ಹೋ ರೌಂಡ್ ಹಾಕ್ಬೇಕಂತ ನಡಿ, ಹಿಂಗೆ ನಡಿ.
ಊಟ ಮಾಡ್ತಾ ಇದಾರೆ ಅವರು.
ಬೈಟ್ ಅಡಿಗೆ.
ಎಲ್ರಿಗೂ ನಮಸ್ಕಾರ. ಗೋವಿಂದ. ಇವತ್ತಿನ ದಿವಸ ಉತ್ತನೂರು ವರದರಾಜ ಸ್ವಾಮಿ ಭೃಗು ಮಹರ್ಷಿಗಳಿಂದ ಪ್ರತಿಷ್ಠೆಗೊಂಡು ಜನಮೇಜಯರಾಯರ ಕಾಲದಲ್ಲಿ ಜೀರ್ಣೋದ್ಧಾರ ಆಗಿ 15 ವರ್ಷಗಳಿಂದ ಗವರ್ನರ್ ರಮಾದೇವಿ ಅವರು ಬಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಅವರ ನಂತರ ಈಗ ರಾಜಗೋಪುರ ನಿರ್ಮಾಣ ಮಾಡ್ತಾ ಇದ್ದೀವಿ. ಕೊತ್ತೂರು ಮಂಜು ಅವರು ಮಾಡಿರ್ತಕ್ಕಂಥ ಸೇವೆ, ಅವರಿವತ್ತು ದೇವ್ರಿಗೆ ಕಿರೀಟ ಏನಿದೆ 3.5 ಕೋಟಿ ರೂಪಾಯಿ ಆಗುತ್ತೆ ಒಂದು ಕಿರೀಟ. ಆಮೇಲೆ ವಜ್ರಾಂಗಿ ಅದು 2 ಕೋಟಿ ರೂಪಾಯಿ ಆಗುತ್ತೆ. ಆ ರೀತಿಯಂಥ ಒಂದು ಅನೇಕ ನಮ್ಮ ಆದಿನಾರಾಯಣರವರು ಅನೇಕ ದಾನಿಗಳು ಸಹಾಯ ಮಾಡಿದ್ರಿಂದ ಈ ವಿಜೃಂಭಣೆಯಿಂದ ರಥೋತ್ಸವ ಆಗಿದೆ. ಎಲ್ರಿಗೂ ಒಳ್ಳೆಯದಾಗಲಿ, ದೇವರು ಆಯುರಾರೋಗ್ಯ ಬಗ್ಗೆ ಕೊಳ್ಳಿ, ನಮ್ಮ ಆದಿನಾರಾಯಣರವ್ರಿಗೆ ಆ ಭಗವಂತನ ಆಶೀರ್ವಾದ ಆಯುರಾರೋಗ್ಯ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ವಿನಂತಿಸ್ತಾ ಇದ್ದೀನಿ.
ಈ ದಿನ ನಮ್ಮ ಗ್ರಾಮದಲ್ಲಿ ಪುರಾಣ ಪ್ರಸಿದ್ಧ ಭೃಗು ಮಹರ್ಷಿಗಳ ಪ್ರತಿಷ್ಠಾಪಿತ ವರದರಾಜ ಸ್ವಾಮಿಯ ಬ್ರಹ್ಮರಥೋತ್ಸವ ಪ್ರತಿ ವರ್ಷದಂತೆ ಅತ್ಯಂತ ವಿಜೃಂಭಣೆಯಿಂದ ಈ ದಿನ ಆಚರಣೆಗೊಂಡು, ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೋಲಾರ ಶಾಸಕರಾದಂಥ KOTHUR MANJUNATH ರವರು, ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ML Anil Kumar ರವರು ಮತ್ತು ನಮ್ಮ ತಾಲೂಕಿನ 2023ರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ವಿ ಆದಿನಾರಾಯಣರವರು ಮತ್ತು ನಮ್ಮ ಎಲ್ಲ ನಮ್ಮ ತಾಲೂಕಿನ ನಮ್ಮ ಹನುಮನಹಳ್ಳಿ ಸುಬ್ರಹ್ಮಣ್ಯ ಅವರು, JK ರವರು, ನಮ್ಮ ಶಿವರಾಜ್ ಅವರು, ಸುಹಾಸ್ ರವರು, ಹರಿಯರವರು, ನಮ್ಮ ಗಡ್ಡೂರು ವಸಂತಣ್ಣವರು, ವೆಂಕಟೇಶಣ್ಣವರು, ಅಮರ್ರು, ಮಲ್ನಾಯಕನಹಳ್ಳಿ ನಮ್ಮ ಇವರೆಲ್ಲ ಒಂದು ದಿವಸ ಇನ್ನೂ ಅನೇಕ ಭಕ್ತಾದಿಗಳು ಈ ಒಂದು ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಸೊ ಈ ವರ್ಷ ಪ್ರತಿ ವರ್ಷದಂತೆ ನಮ್ಮ ಮುಂದೆ ನಮಗೆ ಒಳ್ಳೆ ಮಳೆ ಬೆಳೆ ಆಗಲಿ, ಭಗವಂತ ಒಳ್ಳೆ ಜನಗಳಿಗೆ ಒಳ್ಳೇದು ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಕೋರ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಉತ್ನೂರು ಗ್ರಾಮದಲ್ಲಿ ವರದರಾಜ ಸ್ವಾಮಿ ಬ್ರಹ್ಮೋತ್ಸವಕ್ಕೆ ನಮ್ಮ ಉತ್ನೂರು ಗ್ರಾಮದ ಹಿರಿಯರಾದ ನಮ್ಮ ಶ್ರೀನಣ್ಣ ಮತ್ತು ಎಲ್ಲ ಗ್ರಾಮಸ್ಥರು ಸೇರಿ ಇವತ್ತು ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರನ್ನು ಆಹ್ವಾನಿಸಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಅವ್ರಿಗೆ ನಾವು ನಮ್ಮ ಮೇಲೆ ವಿಶ್ವಾಸ ಇಟ್ಟು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಅದೇ ರೀತಿ ಈ ಬ್ರಹ್ಮರಥೋತ್ಸವಕ್ಕೆ ಈ ಸುತ್ತಮುತ್ತಲಿನ ಎಲ್ಲ ವರದರಾಜ ಸ್ವಾಮಿಯ ಭಕ್ತಾದಿಗಳೆಲ್ಲ ಬಂದು ಇವತ್ತು ಪುರಾತನ ಕಾಲದಿಂದಲೂ ಆಚರಣೆ ಮಾಡಿಕೊಂಡು ಬರ್ತಾ ಇರುವ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ಎಲ್ಲ ಜನ ಕೂಡ ಬಂದು ಸ್ವಾಮಿ ಹತ್ರ ದರ್ಶನ ಮಾಡಿ ಎಲ್ಲ ಅವರ ಬೇಡಿಕೆಗಳನ್ನು ಇಟ್ಕೊಂಡಿದ್ದಾರೆ. ಎಲ್ಲ ಬೇಡಿಕೆಗಳು ಸ್ವಾಮಿ ಈಡೇರಿಸಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಅವ್ರ ಪರವಾಗಿ ಆ ಸ್ವಾಮಿಯಲ್ಲಿ ಬೇಡ್ಕೊಂತ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವಿಶೇಷ ಭಕ್ತರ ಮೇಲೆ ವಿಶೇಷ ಇಲ್ಲಿ ವರದರಾಜ ಸ್ವಾಮಿ ಹತ್ರ ಏನು ವರ ಕೇಳಿದ್ರು ಕೂಡ ಕೊಡ್ತಾರೆ ಅಂತ ಹೇಳಿ ಪ್ರತೀತಿ ಕೂಡ ಇದೆ. ಇವತ್ತು ವಿಶೇಷವಾಗಿ ಏನಾದ್ರು ಪ್ರಾರ್ಥನೆ ಮಾಡ್ತಾರೆ?
ವರಗಳನ್ನು ಕೊಡುವವರಿಗೆಲ್ಲ ರಾಜ ವರದರಾಜ.
ಈ ದಿನ ವರಗಳನ್ನು ಕೊಡುವ ಸ್ವಾಮಿ ವರದರಾಜ ಇವತ್ತು ಇಲ್ಲಿ ಬಂದು ಎಲ್ಲ ಭಕ್ತಾದಿಗಳು ಏನೇನು ಬೇಡಿಕೆಗಳನ್ನು ಇಟ್ಕೊಂಡಿದ್ದಾರೋ ಆ ಬೇಡಿಕೆಗಳನ್ನ ಈಡೇರಿಸಲಿ ಅಂತ ನಾನು ಮತ್ತೊಮ್ಮೆ ಆ ಭಗವಂತನಲ್ಲಿ ನಾನು ಬೇಡ್ಕೊಂತೀನಿ ಎಲ್ಲರ ಪರವಾಗಿ. ಓಕೆ.